ದಶರಥ ನಂದನ ಶ್ರೀರಾಮ ಕನ್ನಡ ಭಕ್ತಿಗೀತೆನ್ ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನದ ಧರ್ಮದರ್ಶಿ ಶ್ರೀ ಶ್ರೀಕೃಷ್ಣ ಗುರೂಜಿ ಬಿಡುಗಡೆ ಮಲ್ತ್‌ದ್ ಆಶೀರ್ವಾದ ಮಲ್ತೆರ್. ಸಾಹಿತ್ಯ ಬೊಕ್ಕ ಗಾಯನ ಮಲ್ದಿನ ಶ್ವೇತಾ ಪ್ರವೀಣ್ ಆಚಾರ್ಯಗ್ ಗೌರವಿಸಾಯೆರ್. ಈ ಸಂದರ್ಭೊಡು ದಯಾನಂದ ಅಮೀನ್ ಬಾಯಾರು, ದೇವಿಪ್ರಸಾದ್ ಕುಕ್ಕಾಜೆ, ಸತ್ಯಪ್ರಸಾದ್ ಕುಕ್ಕಾಜೆ, ಅಶ್ವಿನ್ ಕುಕ್ಕಾಜೆ ಉಪಸ್ಥಿತರಿತ್ತೆರ್.
ಸಾಹಿತಿ ಗಾಯಕಿ ಶ್ವೇತ ಪ್ರವೀಣಾಚಾರ್ಯ ನಿಮ್ಮ ಮಧುರ ಕಂಠದಿಂದ ಬಿಡುಗಡೆ ಇವರ ಸನ್ನಿಧಿಯ ಕಾಳಿಕಾಂಬೆಯ ಪುಣ್ಯ ಭೂಮಿಯಲ್ಲಿ ಇವತ್ತು ಬಿಡುಗಡೆಯಾಗಿದೆ. ಈ ಶ್ರೀರಾಮಚಂದ್ರನ ಭಕ್ತಿಯ ಗೀತೆಯೊಂದಿಗೆ ಒಳ್ಳೆ ರೀತಿಯಲ್ಲಿ ಈ ಗೀತೆ ವಿಶ್ವವಿಖ್ಯಾತವಾಗಿ ಬೆಳೆಯಲಿ. ಗಾಯಕಿಗ ಶ್ರೀಕಂಠದಲ್ಲಿ ಆ ಮಹಾತಾಯಿಯ ಅನುಗ್ರಹ ಸದಾ ಇರಲಿ. ಬರೆದಂತಹ ಸಾಹಿತಿಗಳಾದ ನೀವು ಹಾಂ, ಹಾಗೆ ವಿಶೇಷವಾಗಿ ಆ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದಿಷ್ಟು ಬರೆದಂತಹ ಮಾತಿಗೆ ಇನ್ನೂ ಸಹ ಒಳ್ಳೊಳ್ಳೆ ಕ್ಷೇತ್ರಗಳ ಸಾಹಿತ್ಯ ಭಕ್ತಿಗೀತೆಯನ್ನು ಬರೆದು ಜಗತ್ ಪ್ರಸಿದ್ಧವನ್ನು ಪಡೆಯುವಂತಹ ಯೋಗ ಭಾಗ್ಯ ತಾಯಿ ಅನುಗ್ರಹಿಸಲಿ.
ನಾನು ನಾನು ಬರೆದು ನಾನು.
ದೀರ್ಘಗಳ ದೀರ್ಘಾಯುಷ್ಯ, ದೀರ್ಘ ಸುಮಂಗಲೆಯಾಗಿ ಏನೆಲ್ಲ ಮನುಷ್ಯ ಜೀವನಕ್ಕೆ ಬದುಕಲಿಕ್ಕೆ ಅವಶ್ಯಕತೆ ಜೀವನ ಬೇಕೋ ಇದೆಲ್ಲ ಆ ತಾಯಿಗೆ ಅನುಗ್ರಹಿಸಲಿ. ತಾಯಿ ಸಂಘಟನೆಗೆಲ್ಲರಿಗೂ ಈ ಮಣ್ಣಿನ ಮಾತೆ ಅನುಗ್ರಹಿಸಲಿ ಅಂತ ಹೇಳ್ತಾ, ಹಾಗೆ ದಯ ಕ್ರಿಯೇಷನ್ ಇವರಂತಹ ಇವರ ಈ ಸಮಗ್ರ ವಿವರಣೆಗೆ ಮಹಾತಾಯಿ ಅನುಗ್ರಹ ಇಲ್ಲ ಅಂತ ಹೇಳ್ತಾ ಆ ಮಹಾತಾಯಿಗೆ ಈ ಶ್ರೀರಾಮಚಂದ್ರನ ಭಕ್ತಿಗೆ ಸಮರ್ಪಿತನೆ. ಜೈ ಮಾತಾ ದೇವಿ.